ಎಸ್ ಸರ್, ಸ್ಟುಡಿಯೋದಲ್ಲಂತೂ ನಾವಂತೂ ಫುಲ್ ಜೋಶಲ್ಲೇ ಕೂತಿದ್ದೀವಿ. ನಮ್ಮ ಆಫೀಸ್ನಲ್ಲೂ ಸಿಕ್ಕಾಪಟ್ಟೆ ಜೋಶ್ ಇದೆ ಸರ್. ನಮ್ಮ ಕೊಲೀಗ್ಸ್ ಎಲ್ಲ ಫುಲ್ಲು ಚೀರಾಡ್ತಿದ್ದಾರೆ ಆ್ಯಂಡ್ ಆಲ್ಮೋಸ್ಟ್ ಎಲ್ಲರೂ ಇವತ್ತು ಜರ್ಸಿನೇ ಹಾಕೊ ಬಂದಿದ್ದಾರೆ. ಸೊ ಹಾಯ್ ಹಾಯ್ ರಾಮ್, ಹೇಗಿದೆ ಜೋಶು?
ಸಖತ್ತಾಗಿದೆ ಆದರ್ಶಿನಿ, ಎಲ್ಲ ಕಡೆ ಕೂಡ. ಇನ್ನು ಗ್ಯಾರಂಟಿ ನ್ಯೂಸ್ನಲ್ಲಂತೂ ಬೆಳಗ್ಗೆಯಿಂದ ನೋಡ್ತಾನೆ ಇದ್ದೀರಿ, ಎಲ್ಲ ಜರ್ಸಿ ಹಾಕೊಂಡು ಮಿಂಚುತ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ 18 ವರ್ಷಗಳ ಕನಸು ನನಸಾಗುವಂತ ಟೈಮ್, ನನಸಾಗುವಂತ ದಿನ, ಕ್ಷಣ ಇವತ್ತು ಬಂದಿದೆ.
ಅಲ್ವಾ?
18 ವರ್ಷಗಳಿಂದ ಕಪ್ಪು ಬರ ಇತ್ತು ನಮ್ಮ RCBಗೆ ಮತ್ತು RCB ಅಭಿಮಾನಿಗಳು ಪ್ರತಿ ಬಾರಿಯೂ ಕೂಡ ಈ ಬಾರಿ ಕಪ್ ನಮ್ದೇ, ಈ ಬಾರಿ ಕಪ್ ನಮ್ದೇ ಅಂತ ಹೇಳಿ ಘೋಷವಾಕ್ಯವನ್ನ ಕೂಗ್ತಾ ಇದ್ರು. ಆದ್ರೆ ಈ ಬಾರಿ ನಮ್ಮ RCB full ಜೋಶ್ನಿಂದ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಇವತ್ತು Ahmedabad ನ Narendra Modi Stadiumನಲ್ಲಿ RCB versus Punjab ನಡುವೆ ನಡೀತಾ ಇರುವಂತ ಈ ಪಂದ್ಯಕ್ಕೆ ಕ್ಷಣಗಣನೆ ಶುರುವಾಗಿದೆ. ಜೊತೆಗೆ ಇಡೀ ರಾಜ್ಯಾದ್ಯಂತ ನಮ್ಮ RCB fans full ಜೋಶ್ನಲ್ಲಿದ್ದಾರೆ. RCB ಗೆಲ್ಬೇಕು ಅಂತ ಹೇಳಿ ಎಲ್ಲಾ ಕಡೆಯೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಹೋಮ ಹವನ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಬೆಳಗ್ಗೆಯಿಂದಲೂ ನಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಒಂದು ರೀತಿಯಾದಂತಹ ಹಬ್ಬದ ವಾತಾವರಣ, ಸಿಕ್ಕಾಪಟ್ಟೆ ಜೋಶ್ನಲ್ಲಿದ್ದಾರೆ ನಮ್ಮ ಹುಡುಗರು ಕೂಡ. ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ, ಅವರ ಜೋಶ್ ಹೆಂಗಿದೆ, ಇವತ್ತು RCB ಬಗ್ಗೆ ಏನ್ ಮಾತನಾಡ್ತಾರೆ ಕೇಳ್ತಾ ಹೋಗ್ತೀನಿ. Yes, how is the josh guys? Okay, ಸಖತ್ ಖುಷಿ ಆಗಿದ್ದೀರಾ RCB final ಹೋಗಿದ್ದಕ್ಕೆ. ಸೊ ಏನ್ ಅನಿಸ್ತಾ ಇದೆ ಕಾರ್ತಿಕ್?
18 ವರ್ಷ ಆಯಿತು, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಹೋಗ್ತಾ ಇದೀವಿ. ಬಟ್ ಒಂದ್ಸಲನೂ ಆ ಕಪ್ ದೇವತೆ ನಮ್ಮ ಮನೆ ಸೇರ್ಲಿಲ್ಲ. ಬಟ್ ಇವತ್ತು ಕಪ್ ದೇವತೆ ನಮ್ಮ ಮನೆಗೆ ಬರ್ತಾಳೆ ಅನ್ನೋ ಒಂದು ನಿರೀಕ್ಷೆ ಇದೆ. ಇವತ್ತು ವಿರಾಟ್ ಕೊಹ್ಲಿ ಅವರು ಗ್ರೌಂಡಲ್ಲಿ ಧೂಳೆಬ್ಬಿಸ್ಲಿ ಅಂತ ಹೇಳ್ತಾ ನಮ್ಮ 11 ಆಟಗಾರರು ಇವತ್ತು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆ ರೀತಿನೇ ಆಡಬೇಕು ಅಂತ ನನ್ನ ಒಂದು ಇಚ್ಛೆ. ಸೊ Ahmedabad ಲ್ಲಿ ಗೆದ್ದು ಮನೆಗೆ ಕಪ್ ತರಲಿ ಅಂತ ನನ್ನ ಒಂದು ಆಶಯ.
ಸೂಪರ್. ಸಬಣ್ಣ, ಏನ್ ಹೇಳ್ತೀರಿ? RCB ಫೈನಲ್ಗೆ ಹೋಗಿದೆ, ನೀವು RCB fan ಅಲ್ವಾ?
ಹೌದು, ತುಂಬ ಖುಷಿ ಆಗ್ತಿದೆ. 18 ವರ್ಷಗಳ ಸತತ ಇದೇನು RCB ಒಂದು ಕನಸು, ಕನ್ನಡಿಗರ ಒಂದು ಏನು ಕನಸಿದೆ, ಇವತ್ತು ನನಸಾಗಕ್ಕೆ ಹೋಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. All the best RCB.
ನೀವೇನ್ ಹೇಳ್ತೀರಿ?
Jai RCB, all the best.
Jai RCB. RCB ಗೆಲ್ಬೇಕು ಸರ್ ಈ ಸರಿ. 18 ವರ್ಷದಿಂದ ಕಷ್ಟಪಟ್ಟಿರೋದು ಈಗ ಪ್ರತಿಫಲ ಸಿಕ್ಕಿದೆ, ಗೆಲ್ಲೇಬೇಕು ಸರ್. ಈ ಸಲ ಕಪ್ ನಮ್ಮದೇ ಸರ್.
ಹೆಣ್ಮಕ್ಳು ಕಪ್ ಗೆದ್ಬಿಟ್ಟಿದ್ರು, ಆದ್ರೆ ಗಂಡ್ ಮಕ್ಳು ಮಾತ್ರ ಗೆದ್ದಿಲ್ಲ ಗೆದ್ದಿಲ್ಲ ಅಂತ ಹೇಳ್ತಾ ಇದ್ರಿ. ಏನ್ ಹೇಳ್ತೀರಿ, ಈಗ ಹುಡುಗರು ಫೈನಲ್ ಬಂದಿದ್ದಾರೆ?
ಏನಂದ್ರೆ ಎನಿ ಟೈಮ್ ಹೇಳ್ತಾ ಇತ್ತು ಈ ಸರಿ ಕಪ್ ನಂದೇ ಅಂತ ಹೇಳಿ. ಅವಾಗ ಸ್ವಲ್ಪ ಬೇಗನೆ ಔಟ್ ಆದಾಗ ಬೇಜಾರಾಗ್ತಿತ್ತು. ಇವಾಗ ಫೈನಲ್ ಹೋಗಿರೋಕ್ಕೆ ಜೋಶ್ ತುಂಬಾ ಹೈ ಲೆವೆಲ್ ಅಲ್ಲಿ ಇದೆ. ಸೊ ಈ ಸರಿ ಒಂದು 100% ಕಪ್ ನಮ್ದೇ ಅಂತಾನೆ ಹೇಳ್ತೀವಿ.
ಯಾರು ನಿಮ್ ಫೇವ್ರೇಟ್ ಪ್ಲೇಯರ್ RCB?
Virat ಕೊಹ್ಲಿನೇ, ಅಫ್ಕೋರ್ಸ್ ವಿರಾಟ್ ಕೊಹ್ಲಿನೇ.
ಪಂಜಾಬ್ನಲ್ಲಿ?
ಪಂಜಾಬ್ನಲ್ಲಿ ಶ್ರೇಯಸ್ ಅಯ್ಯರ್ ಇಷ್ಟ ಇದ್ದಾರೆ. ಓಕೆ, ವಿರಾಟ್ ಕೊಹ್ಲಿ ಈ ಸರಿ RCB ಅಲ್ಲಿ ಇಷ್ಟ ಇದ್ದಾರೆ, ಅವ್ರು ವಿನ್ ಆಗ್ಬೇಕು ಈ ಸರಿ.
ಒಟ್ನಲ್ಲಿ ಕಪ್ ನಮ್ದೇ ಆಗ್ಬೇಕು. ವಿಶ್ವ, ಏನ್ ಹೇಳ್ತೀರಿ?
ಈ ಸಲ ಕಪ್ ನಮ್ದೇ, ಮುಂದಿನ ಸಲನೂ ನಮ್ದೇ. ಈ ಸಲನೂ ಹೊಡಿತಾರೆ, ಮುಂದಿನ ಸಲನೂ ಹೊಡಿತಾರೆ.
All the best RCB.
ಇನ್ನು ನಮ್ಮ ಟೀಮ್ ದೊಡ್ಡದಾಗಿದೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಏನ್ ಹೇಳ್ತೀರಿ ಸ್ವಾತಿ ಅವರೇ?
ಮೂರು ಸಲ ಫೈನಲ್ಗೆ ಹೋಗಿ ನಾವು ಸೋತಿದ್ದೀವಿ. ಇದು ನಾಲ್ಕನೇ ಸಲ ಫೈನಲ್ ಹೋಗಿ ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ಇದೆ. ಸೊ ಪಂಜಾಬ್ ವಿರುದ್ಧ RCB ಗೆದ್ದೇ ಗೆಲ್ಲುತ್ತೆ.
ಇವತ್ತು ಯಾರು ಹೈಯೆಸ್ಟ್ ಸ್ಕೋರ್ ಮಾಡ್ತಾರೆ ಅನ್ಸುತ್ತೆ RCBಲಿ?
Phil Salt.
Phil Salt ಪಕ್ಕ?
ಅವರೇ.
ಓಕೆ, ಏನ್ ಹೇಳ್ತೀರಿ?
ಈ ಸಲ RCB ಗೆಲ್ಲಬೇಕು. ಯಾಕಂದ್ರೆ ನನಗೆ ಅಷ್ಟು ಮ್ಯಾಚ್ ಬಗ್ಗೆ ಇಷ್ಟ ಇಲ್ಲ, ಬಟ್ RCB ಯಾಕೆ ಗೆಲ್ಬೇಕಂದ್ರೆ ನಾನು ಯಾವುದೇ ಗಲ್ಲಿಗೆ ಹೋಗ್ಲಿ ಮನೆಗೆ ಹೋಗ್ಲಿ ಪಾಪ ಎಮೋಷನಲಿಂದ ಹುಡುಗರು ಹೆಂಗೆ ಅಂದರೆ ಫುಲ್ಲು ಹಾರ್ಟ್ ಬ್ರೇಕ್ ಆಗ್ಬಿಡ್ತಾರೆ, ಅಂದರೆ ಕಣ್ಣಲ್ಲಿ ನೀರು ಹಾಕ್ಬಿಡ್ತಾರೆ. ಆ ಲೆವೆಲ್ಗೆ ಡೈ ಹಾರ್ಟ್ ಫ್ಯಾನ್ಸ್ನ ನೋಡಿದೀನಿ. ಸೊ ನನಗೆ ಇವತ್ತು RCB cup ಗೆಲ್ಲೇಬೇಕು ಅನ್ನುವಂತಹ ಒಂದು ಯಾಕೆ ಅಂತಂದರೆ ನಮ್ಮ RCBN fans ಏನಿದ್ದಾರೆ ಅವರ ಎಮೋಷನ್ಗೋಸ್ಕರ ಈ ಸಲ ಕಪ್ ಗೆಲ್ಲೇಬೇಕಂತ ನಾನು ಹಾರೈಸ್ತೀನಿ. ಖಂಡಿತ.
ಸಿದ್ಧಾರ್ಥ್, ಏನಾಗುತ್ತೆ ಮ್ಯಾಚ್ ಇವತ್ತು?
ಇವತ್ತು ಕೊಹ್ಲಿ ಮತ್ತೆ ಸಾಲ್ಟ್ ಚೆನ್ನಾಗಿ ಆಡ್ಬೋದು ಅಂತ ನಿರೀಕ್ಷೆ ಇದೆ. ಈ ರೀತಿ ಗೆದ್ದೆ ಗೆಲ್ತೀವಿ ಅಂತ ಈ ಸಲ ನಮಗೆ ವಿಶ್ವಾಸ ಇದೆ.
ಆದ್ರೂ ಚೆನ್ನೈ ಫ್ಯಾನ್ಸ್ ಇದ್ದೇ ಇರ್ತಾರೆ, ನಮ್ಮ ಆಫೀಸಲ್ಲೂ ಇದ್ದಾರೆ. ಬಟ್ ಈ ಸಾರಿ ಚೆನ್ನೈ ಮನೆಗೆ ಹೋಗ್ಬಿಡ್ತು ಪಾಪ ಅರ್ಧಕ್ಕೆ.
ಚೆನ್ನೈ ಫ್ಯಾನ್ ಅಂತಲ್ಲ, ಧೋನಿ ಫ್ಯಾನ್. ಇಂಡಿಯಾಗೆ ಕಪ್ ತಂದು ಕೊಟ್ಟಿದ್ದು.
ಧೋನಿ ಫ್ಯಾನ್ ಆದ್ರೆ ನಮ್ ಸಪೋರ್ಟು ಇರುತ್ತೆ.
ಸಪೋರ್ಟ್ ಇದ್ದೇ ಇರುತ್ತೆ. ವಿರಾಟ್ ಕೊಹ್ಲಿ ಇದ್ದಾರೆ, ಹಿಂದೆ ABD ಇದ್ರು, ಕ್ರಿಸ್ ಗೇಲ್ ಇದ್ರು. ಅವಾಗೆಲ್ಲ ನಾವು ABD ವಿಲಿಯರ್ಸ್ಗೆ ಇಡೀ 360 ಅನ್ನೋ ಕ್ರಿಕೆಟ್ನ ತಂದು ಕೊಟ್ಟವರು. ಬಟ್ ಈ ಸಲ ಕಪ್ ಹೊಡಿತಾರೆ ಅನ್ನೋ ಹೋಪ್ ನಮಗೂ ಇದೆ. ಯಾಕಂತಂದರೆ ಚೆನ್ನೈ ಇಲ್ಲ, ಮುಂಬೈ ಇಲ್ಲ ಫೈನಲ್ಗೆ, ಪಂಜಾಬ್ ಇದೆ. ಪಂಜಾಬ್ ಇದ್ರೆ ಮೊನ್ನೆ ಮ್ಯಾಚ್ ನೋಡಿದ್ರೆ 110ಕ್ಕೆ ಅಲೌಟ್ ಆಗಿಬಿಟ್ಟಿದ್ರು. ಸೊ ಚೆನ್ನೈ ಹಾಗೆ ಧೋನಿಗೆ ನಾನು ವಯಸ್ಸಾಯಿತು, ಟೀಮ್ ಕೋಆರ್ಡಿನೇಷನ್ ಸರಿ ಆಗ್ತಾ ಇಲ್ಲ.
ಚೆನ್ನೈ ಯಾಕಿಲ್ಲ?
ಇರಲಿ, ನಡೆಯುತ್ತೆ, ಸೋಲು ಗೆಲುವು ಇದ್ದಿದ್ದೆ. ಬಟ್ RCB ಬಂದಿದೆಯಲ್ಲ, ನಾನು ಕನ್ನಡಿಗ ಖುಷಿನೇ. ಬಟ್ ಏನೋ ಬೆಂಗಳೂರು ಟೀಮಲ್ಲಿ ಕನ್ನಡಿಗರು ಇಲ್ಲ ಅನ್ನೋದು ನಮಗೆ ದುಃಖ ಅಷ್ಟೇ.
ಕನ್ನಡಿಗರು ಇದ್ದಾರೆ, ಅದನ್ನೇ ಕಾರಣ ಹೇಳೋದು ಬೇಡ. ಒಟ್ಟಾರೆ ನಮ್ಮ ಕರ್ನಾಟಕದ ಟೀಮ್ RCB.
ಈಗ ಏನು ಗೊತ್ತಾ, 2018ರಲ್ಲಿ ಅನಿಲ್ ಕುಂಬ್ಳೆ ಕೋಚ್ ಆಗೋದಕ್ಕಿತ್ತು, ಕ್ಯಾಪ್ಟನ್ ಇದ್ರು, ಎಲ್ಲ ಮಾಡ್ತಿದ್ರು. ಕನ್ನಡಿಗರೇ ಒಳ್ಳೊಳ್ಳೆ ಟೀಮ್ ಇತ್ತು. ರಾಬಿನ್ ಉತ್ತಪ್ಪ ಇದ್ರು, ಅನಿಲ್ ಕುಂಬ್ಳೆ ಇದ್ರು, ತುಂಬ ಜನ ಕನ್ನಡ ಪ್ಲೇಯರ್ಗಳಿದ್ರು. ಬಟ್ ಅವಾಗ RCB management ಏನು ಮಾಡ್ತು, ಅವ್ರನ್ನೆಲ್ಲ ಹೊರಗಾಕ್ತು. ಸೊ RCBಗೆ ಕ್ರೇಜ್ ತಂದು ಕೊಟ್ಟವ್ರು ಅವರು, AB de Villiers, Chris Gayle ಅಂಥ ಟೈಮಲ್ಲಿ. ಸೊ ಇವತ್ತು ಮೂರನೇ ಬಾರಿ ಫೈನಲ್ ಬಂದಿದೆ, ಖುಷಿ ಇದೆ. ಏನು Rajat Patidar ಒಳ್ಳೆ ಕ್ಯಾಪ್ಟನ್ಶಿಪ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಜೊತೆಗೆ. ಪಿನ್ ಸಾಲ್ಟು, ಬೆತ್ತೆಲ್ಲು ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ, ಪ್ಲೇಯರ್ಸ್ ಚೆನ್ನಾಗಿ ಆಡ್ತಿದ್ದಾರೆ. ನೋಡೋಣ, ಹೋಪ್ ಇದೆ. ಬಟ್ ಈ ಸಲ ಕಪ್ ಪಂಜಾಬ್ದು ಆಗ್ಬೋದು, ಅವ್ರಿಗೂ ಫಸ್ಟ್ ಟೈಮ್, RCBಗೂ ಆಗ್ಬೋದು.
ಇವರು ಒಂಥರ ಎಸ್ RCB. ಒಟ್ಟಾರೆ ಈಗ CSK fans ಹೇಳೋದಿಷ್ಟೇ, ಪಾಪ ಅವ್ರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ, ಅರ್ಧಕ್ಕೆ ಹೋಗ್ಬಿಟ್ಟಿದಾರಲ್ಲ, ಹಂಗಾಗಿ ವಿರೋಧ ಪಕ್ಷದವ್ರ ತರ ಮಾತಾಡ್ತಾರೆ, ಅದ್ರಲ್ಲಿ ಏನು ತಡ್ಕೊಳ್ಳೋಣ. ಓಕೆ, ಒಟ್ಟಾರೆ RCB ಇವತ್ತು ಫೈನಲ್ಗೆ ಬಂದಿದೆ. ಇಡೀ ನಮ್ಮ ಕನ್ನಡಿಗರ ಆಸೆ ಮತ್ತು ವಿಶ್ವದಲ್ಲೇ ಇರುವಂತ ನಮ್ಮ RCB fans ಆಸೆ ಇಷ್ಟೇ, ಇವತ್ತು ನಮ್ಮ RCB ಗೆದ್ದು ಬೀಗುತ್ತೆ, ಕಪ್ಪನ್ನ ತರುತ್ತೆ, ಬೆಂಗಳೂರಿನಾದ್ಯಂತ ಮೆರವಣಿಗೆ ಮಾಡುತ್ತೆ ಅನ್ನೋದು. ಹಾಗೇನೆ ನಮ್ಮ ಗ್ಯಾರಂಟಿ ನ್ಯೂಸ್ ಕಡೆಯಿಂದ ಕೂಡ RCBಗೆ ಆಲ್ the best.
Yes, over to you, Adarshini.
Oh, thank you, thank you so much, Ram. ಅಬ್ಬಾ, ಆಫೀಸ್ ಫುಲ್ಲು ಎಲ್ಲ ಕಡೆ RCB RCB. ಎಲ್ಲರ ಚಿತ್ತ ಇವಾಗ ಕ್ರಿಕೆಟ್ ಮ್ಯಾಚ್ನತ್ತ. ಟೈಮ್ನೇ ನೋಡ್ತಾ ಇದ್ದಾರೆ, ಯಾವಾಗ ಟಾಸ್ ಆಗುತ್ತೆ, ಯಾವಾಗ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಅಂತ. ಎಲ್ಲರ ಅಟೆನ್ಷನ್ ಅಲ್ಲೇ ಇದೆ. ಆ್ಯಂಡ್ ಅಷ್ಟೇ ಅಲ್ಲ, ನಾವು ಗ್ಯಾರಂಟಿ ನ್ಯೂಸ್ ಕಡೆಯಿಂದನೂ RCBಗೆ ಆಲ್ the best ಹೇಳ್ತಿದ್ದೀವಿ.